ಜನಗಣತಿ ವಿಷಯ ಆರಂಭ ಆದಾಗಿನಿಂದ ನಮ್ಮ ಸಮಾಜದಲ್ಲಿ, ಅಂದರೆ ವೀರಶೈವ ಲಿಂಗಾಯತ ಸಮಾಜದಲ್ಲಿ ಒಂದು ವಿಪರೀತ ಗೊಂದಲವನ್ನು ಸೃಷ್ಟಿ ಮಾಡಿದ ಪರಿಣಾಮ ಅದನ್ನು ಪರಿಹಾರ ಮಾಡಲಿಕ್ಕಾಗಿ ನಾವೆಲ್ಲ ರಾಜ್ಯದ ಮಠಾಧಿಪತಿಗಳು, ಹೊರರಾಜ್ಯದ ಮಠಾಧಿಪತಿಗಳು, ಸಮಾಜದ ಗಣ್ಯರು ಪ್ರಯತ್ನ ಮಾಡುತ್ತಿದ್ದೇವೆ. ಇತ್ತಿತ್ತಲಾಗಿ ಸಾಮಾಜಿಕ ಜಾಲತಾಣಗಳಲ್ಲಿ ಮತ್ತು ದೃಶ್ಯ ಹಾಗೂ ಮುದ್ರಣ ಮಾಧ್ಯಮದಲ್ಲಿ ಬಹಳಷ್ಟು ವಿಚಾರಗಳು ನಮ್ಮ ವಿಚಾರದ ವಿರುದ್ಧ, ನಮ್ಮ ನಿಲುವಿನ ವಿಚಾರದ ವಿರುದ್ಧ ಹರಿದಾಡ್ತಾ ಇದ್ದಾವೆ. ಇವತ್ತಿನ ದಿವಸ ಒಂದು ಪ್ರಮುಖ ಪತ್ರಿಕೆಯಲ್ಲಿ ಒಬ್ಬ ಆದರ್ಶ ಮತ್ತು ಪ್ರತಿಷ್ಠಿತ ಮಠದ ಪೂಜ್ಯರು ನಮ್ಮ ವಿಚಾರವಾಗಿ ನಿನ್ನೆ ಬಹುಶಃ ಧಾರವಾಡದಲ್ಲಿ ಮಾತಾಡಿರ್ಬೋದು ಅಂತ ಅನ್ಕೊಳ್ತೇನೆ. ಧಾರವಾಡದ ವರದಿ ಇದೆ. ಆ ಸ್ವಾಮೀಜಿಯವರು ಏನು ಹೇಳ್ತಾ ಇದ್ದಾರೆ ಅಂದರೆ, ದಿಂಗಾಲೇಶ್ವರ ಸ್ವಾಮಿಗಳು ಅಂದರೆ ಸಾನಿಹಳ್ಳಿಯ ಪಂಡಿತಾರಾಧ್ಯ ಪೂಜ್ಯರು ಏನು ಹೇಳ್ತಾ ಇದ್ದಾರೆ ಅಂದರೆ, ದಿಂಗಾಲೇಶ್ವರ ಸ್ವಾಮಿಗಳು ಬಟ್ಟೆಯನ್ನು ಬದಲಾಯಿಸಿದ್ದಾರೆ. ಒಂದು ಸಮಯದಲ್ಲಿ ಕಾವಿಯನ್ನು ಹಾಕಿದ್ದರು, ಈಗ ಬಿಳಿ ಬಟ್ಟೆಯನ್ನು ಹಾಕಿದ್ದಾರೆ. ಅವರು ಬಟ್ಟೆಯನ್ನು ಬದಲಾಯಿಸಿದ್ದಾರೆ, ಗೋಸುಂಬಿಯಾಗಿದ್ದಾರೆ ಅನ್ನುವಂತಹ ಮಾತನ್ನು ಹೇಳಿದ್ದಾರೆ. ಪೂಜ್ಯರೇ, ನಾನು ತಮ್ಮ ಗಮನಕ್ಕೆ ತರಲಿಕ್ಕೆ ಇಷ್ಟೇ ಬಯಸೋದು, ನಮ್ಮಲ್ಲಿ ಕೆಲವು ಸಂಪ್ರದಾಯಗಳಿವೆ. ಆ ಸಂಪ್ರದಾಯಗಳ ಪ್ರಕಾರ ನಾವು ನಡೆದುಕೊಳ್ಬೇಕಾಗಿರ್ತಕ್ಕಂಥದ್ದು ನಮ್ಮ ಧರ್ಮ, ನಮ್ಮ ಕರ್ತವ್ಯ. ಉದಾಹರಣೆಗಾಗಿ, ನಾನು ಬಾಲೆಹೊಸೂರು ಮಠದ ಮಠಾಧಿಪತಿಯಾಗಿದ್ದಾಗ ಒಬ್ಬ ವಿರಕ್ತ ಸ್ವಾಮಿ ಹೇಗಿರಬೇಕೋ ಹಾಗೇ ಇದ್ದೆ. ಹಿರಿಯರ ಮತ್ತು ಹಿರಿಯ ಪೂಜ್ಯರ ಅಭಿಲಾಷೆಯ ಮೇರೆಗೆ ಶಿರಹಟ್ಟಿ ಮಠದ ಅಧಿಕಾರವನ್ನು ತೆಗೆದುಕೊಂಡ ನಂತರದಲ್ಲಿ ಆ ಮಠದ ಸಂಪ್ರದಾಯದ ಪ್ರಕಾರ ತಲೆಯ ಮೇಲೆ ಕೇಸರಿಯ ರುಮಾಲನ್ನು ಸುತ್ತಿದ್ದೇನೆ, ಮೈ ಮೇಲೆ ಬಿಳಿ ಬಟ್ಟೆಯನ್ನು ಹಾಕಿದ್ದೇನೆ ಮತ್ತು ಹಸಿರು ಶಾಲನ್ನು ಹೊತ್ತಿದ್ದೇನೆ. ಈ ನನ್ನ ಬಟ್ಟೆಯಲ್ಲಿ ಬದಲಾವಣೆಯನ್ನು ಕುರಿತು ತಾವು ಮಾತಾಡಿದ್ದೀರಿ. ಯಾವುದೋ ಒಬ್ಬ ಸಾಮಾನ್ಯ ಮನುಷ್ಯ ಇದರ ಬಗ್ಗೆ ಮಾತಾಡಿದರೆ ನಾನು ಇವತ್ತ ಈ ವಿಷಯವನ್ನು ಸುದ್ದಿಗೋಷ್ಠಿಯ ಲೆವೆಲ್ನವರೆಗೆ ತರಬಾರ್ದಾಗಿತ್ತು. ಆದರೆ ಬಹಳ ಮಹತ್ವದ ಸ್ಥಾನದಲ್ಲಿ ಕುಳಿತಿರತಕ್ಕಂಥ ತಾವು ಈ ಪ್ರಶ್ನೆಯನ್ನು ಎತ್ತಿದ್ದಕ್ಕಾಗಿ ಅದಕ್ಕೆ ಉತ್ತರವನ್ನು ಕೊಡಲಿಕ್ಕೆ ಮಾಧ್ಯಮದವರ ಮುಂದೆ ಬಂದಿದ್ದೇನೆ. ಪೂಜ್ಯರೇ, ಕೇಸರಿ, ಬಿಳಿ, ಹಸಿರು ಇದು ರಾಷ್ಟ್ರಧ್ವಜದ ಸಂಕೇತ ಅನ್ನುವಂಥದ್ದನ್ನು ತಮ್ಮ ಗಮನಕ್ಕೆ ನಾ ತರಲಿಕ್ಕೆ ಬಯಸ್ತೇನೆ. ತಮಗೂ ಗೊತ್ತಿದೆ.
ಇನ್ನೂ ಒಂದು ಕಡೆಗೆ ಕಾವಿ ತ್ಯಾಗದ ಸಂಕೇತ, ಬಿಳಿ ಶಾಂತಿಯ ಸಂಕೇತ, ಹಸಿರು ಅಭಿವೃದ್ಧಿಯ ಸಂಕೇತ. ಇದನ್ನು ಕೂಡ ತಮ್ಮ ಗಮನಕ್ಕೆ ನಾನು ತರಲಿಕ್ಕೆ ಬಯಸ್ತೇನೆ. ಈ ಸಿದ್ಧಾಂತಗಳನ್ನು ಒಳಗೊಂಡಿರ್ತಕ್ಕಂತಹ ಈ ಮೂರು ಥರದ ಬಟ್ಟೆಗಳನ್ನು ಹಾಕುವುದು ಶಿರಹಟ್ಟಿ ಮಠದ ಸಂಪ್ರದಾಯವಾಗಿದೆ. ಅದು ಹಿಂದೂ ಮುಸ್ಲಿಂ ಸಂಪ್ರದಾಯದ ಮಠವಾಗಿದೆ ಅಂತಕ್ಕಂಥದ್ದು ತಮಗೆ ಗೊತ್ತಿದೆ. ಯಾರ ಒತ್ತಡಕ್ಕಾಗಿ ಈ ರೀತಿ ಬಟ್ಟೆ ಬದಲಾಯಿಸಿರ್ತಕ್ಕಂಥ ವಿಚಾರವಾಗಿ ತಾವು ಮಾತಾಡಿದ್ರಿ ಗೊತ್ತಾಗಲಿಲ್ಲ. ಪೂಜ್ಯರೇ, ನಾನು ತಮಗೆ ಹೇಳುವುದಿಷ್ಟೇ, ನಾನು ಬಟ್ಟೆಯನ್ನು ಬದಲಾಯಿಸಿದ್ದು ಆ ಸಂಪ್ರದಾಯವನ್ನು, ತತ್ವ ಪರಂಪರೆಗಳನ್ನು ಮುಂದುವರಿಸಿಕೊಳ್ಳಿಕ್ಕೆ ಮಾತ್ರ ಹಾಕಿಕೊಂಡಿದ್ದೇನೆ ಹೊರತಾಗಿ ನನ್ನ ಸಲುವಾಗಿ ಹಾಕಿಕೊಂಡಿದ್ದಲ್ಲ ಅನ್ನುವಂಥದ್ದನ್ನು ತಮ್ಮ ಗಮನಕ್ಕೆ ನಾನು ತರಲಿಕ್ಕೆ ಬಯಸ್ತೇನೆ ಅಂತಕ್ಕಂಥದ್ದು. ಶಿರಹಟ್ಟಿ ಮಠದಲ್ಲಿ 5 ಥರದ ಬಟ್ಟೆಗಳನ್ನು ಹಾಕಿಕೊಳ್ಳುವ ಸಂಪ್ರದಾಯ ಇದೆ ಅಂತಕ್ಕಂಥದ್ದನ್ನು ಕೂಡ ತಮ್ಮ ಗಮನಕ್ಕೆ ನಾನು ತರಲಿಕ್ಕೆ ಬಯಸ್ತೇನೆ. 450 ವರ್ಷಗಳ ಹಿಂದೆ ಸ್ಥಾಪನೆಗೊಂಡಿರ್ತಕ್ಕಂತಹ ನಮ್ಮ ಮಠಕ್ಕೆ ನಾನು 14ನೇ ನಂಬರಿನ ಉತ್ತರಾಧಿಕಾರಿಯಾಗಿದ್ದೇನೆ, ಮೂಲಕರ್ತೃಗಳನ್ನು ಹೊರತುಪಡಿಸಿ. ಈಗಿರುವ ನಮ್ಮ ಗುರುಗಳು 13ನೇ ಪೀಠಾಧಿಪತಿಗಳಾಗಿದ್ದಾರೆ. ಅವರ ಉತ್ತರಾಧಿಕಾರಿಯಾಗಿ ನಾನು 14ನೇ ನಂಬರಿನ ಮಠಾಧಿಪತಿಯಾಗಿ ಪಾಲ್ಗೊಂಡಿದ್ದೇನೆ. 14 ತಲೆಮಾರಿನಿಂದ ಮೂಲಕರ್ತೃಗಳಿಂದ ಹಿಡ್ಕೊಂಡು ನನ್ನವರೆಗೆ ಇದು ಬಟ್ಟೆಗಳನ್ನು ಹಾಕಿದ್ದು ಆ ಮಠದ ಸ್ವಾಮಿಗಳ ಸ್ವಂತ ಇಚ್ಛೆಯಲ್ಲ, ಅದು ಆ ಮಠದ ತತ್ವ ಸಂಪ್ರದಾಯ ಅಂತಕ್ಕಂಥದ್ದನ್ನು ಕೂಡ ತಾವು ಅರಿಬೇಕು. ಒಂದು ಸಾರಿ ಸಾಧ್ಯ ಆದರೆ ನಮ್ಮ ಮಠಕ್ಕೆ ದಯಮಾಡಿಸಿ ನಮ್ಮ ಮಠದ ಸಂಪ್ರದಾಯಗಳನ್ನು ತಾವು ಗಮನಿಸಬೇಕು ಅಂತೇಳಿ ತಮ್ಮಲ್ಲಿ ಮಾಧ್ಯಮದ ಮೂಲಕ ಭಿನ್ನಹವನ್ನು ಮಾಡಿಕೊಳ್ತೇನೆ. ನಾನು ಬಟ್ಟೆಯನ್ನು ಬದಲಾಯಿಸಿದ್ದಕ್ಕಾಗಿ ತಮ್ಮ ಗಮನಕ್ಕೆ ಈ ವಿಷಯವನ್ನು ತಂದಿದ್ದೇನೆ. ಆದರೆ ನಾನು ತಮಗೆ ಹೇಳಲಿಕ್ಕೆ ಇಷ್ಟೇ ಬಯಸೋದು, ತಾವು ಏನು ಮಾಡ್ತಾ ಇದ್ದೀರಿ ಅಂತಂದರೆ ಇಡೀ ಸಮಾಜದ ಬಟ್ಟೆಯನ್ನೇ ಬದಲಾವಣೆ ಮಾಡ್ತಾ ಇದ್ದೀರಿ. ನನ್ನ ಬಟ್ಟೆಯ ಬದಲಾವಣೆಯ ಬಗ್ಗೆ ಪ್ರಶ್ನೆ ಮಾಡ್ತಾ ಇರ್ತಕ್ಕಂಥ ಹಿರಿಯರಾದ ತಾವು ಸಮಾಜದ ಬಟ್ಟೆ, ಬಟ್ಟೆ ಶಬ್ದದ ಅರ್ಥ ದಾರಿ ಅಂತ, ಆ ಬಟ್ಟೆ ಶಬ್ದದ ಅರ್ಥ ದಾರಿ ಅಂತ ನೀವು ಇಡೀ ಸಮಾಜದ ದಾರಿಯನ್ನು ತಪ್ಪಿಸ್ತಾ ಇದ್ದೀರಿ, ಸಮಾಜದ ದಿಕ್ಕನ್ನು ತಪ್ಪಿಸ್ತಾ ಇದ್ದೀರಿ ಅಂತಕ್ಕಂಥದ್ದು ನಿಮ್ಮ ಅರಿವಿಗೆ ಬರಬೇಕಾಗಿದೆ ಅಂತಕ್ಕಂತಹದ್ದನ್ನು ಕೂಡ ನಿಮ್ಮ ಗಮನಕ್ಕೆ ನಾವು ತರಲಿಕ್ಕೆ ಬಯಸ್ತೇವೆ ಅಂತಕ್ಕಂಥದ್ದು. ಪೂಜ್ಯರೇ, ನನಗೆ ಸಿರಿಗೆರೆ ಸಂಸ್ಥಾನದ ಬಗ್ಗೆ, ಆ ಪೀಠದ ಬಗ್ಗೆ, ಆ ಪೀಠದಲ್ಲಿರ್ತಕ್ಕಂಥ ಹಿರಿಯ ಗುರುಗಳ ಬಗ್ಗೆ ಮತ್ತು ನಿಮ್ಮ ಬಗ್ಗೆ, ಆ ಸಮಾಜದ ಎಲ್ಲ ಜನಾಂಗದ ಬಗ್ಗೆ ಅಪಾರವಾದ ಗೌರವ ಮತ್ತು ಸಂಬಂಧ ಇದೆ ಅನ್ನುವಂಥದ್ದನ್ನು ಈ ಮೂಲಕ ಹೇಳ್ಕೊಳ್ಳಿಕ್ಕೆ ಬಯಸ್ತೇನೆ. ಕನ್ನಡ ನಾಡಿನಲ್ಲಿ ನನ್ನನ್ನು ಪ್ರೀತಿ ಮಾಡುವ ಸಮಾಜದವರು, ಸಾಧು ಸಮಾಜದವರು ಬಹಳಷ್ಟು ಜನ ಇದ್ದಾರೆ ಅಂತಕ್ಕಂಥದ್ದನ್ನು ಕೂಡ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತೇನೆ. ಸಿರಿಗೆರೆಯ ಗುರುಗಳನ್ನು ಆದರ್ಶವಾಗಿ ಇಟ್ಟುಕೊಂಡು ಆಡಳಿತ ಮಾಡ್ತಕ್ಕಂತಹ ಸ್ವಾಮಿ ಅಂತಕ್ಕಂಥದ್ದನ್ನು ಕೂಡ ತಮ್ಮ ಗಮನಕ್ಕೆ ನಾನು ತರಲಿಕ್ಕೆ ಬಯಸ್ತೇನೆ. ಪೂಜ್ಯರೇ, ನಿಮ್ಮ ಸಾಧು ಸಂಪ್ರದಾಯದ ಸಮಾಜದಲ್ಲಿ ಎಷ್ಟು ಸಂಘ ಸಂಸ್ಥೆಗಳಿದ್ದಾವೆ, ಅವು ಸಾಧು ವೀರಶೈವ ಅಂತಕ್ಕಂಥದ್ದನ್ನು ಸಾವಿರಾರು ವರ್ಷಗಳಿಂದ ಹೇಳಿಕೊಂತ ಬಂದಿರತಕ್ಕಂತಹದ್ದನ್ನು ತಮ್ಮ ಗಮನಕ್ಕೆ ನಾನು ತರಲಿಕ್ಕೆ ಬಯಸ್ತೇನೆ. ಅದರ ಜೊತೆಗೆ ಸದ್ಯದ ಹಿರಿಯ ಪೂಜ್ಯರಾಗಿರ್ತಕ್ಕಂಥ ಮೂಲ ಪೀಠಾಧೀಶ್ವರರಾಗಿರ್ತಕ್ಕಂಥವರು ದೇಶ ವಿದೇಶಗಳ ಜನರಿಗೆ ವೀರಶೈವ ಧರ್ಮದ ಬಗ್ಗೆ, ವೀರಶೈವ ಧರ್ಮದ ಲಿಂಗ ತತ್ವದ ಬಗ್ಗೆ ಅವರು ವಿದೇಶಿಗರಿಗೂ ಕೂಡ ನಮ್ಮ ರಾಜ್ಯದ ನಮ್ಮ ದೇಶದ ಜನಾಂಗಕ್ಕಷ್ಟೇ ಅಲ್ಲದೆ ವಿದೇಶದಲ್ಲಿನೂ ಕೂಡ ಲಿಂಗ ತತ್ವದ ಬಗ್ಗೆ, ವೀರಶೈವ ಧರ್ಮದ ತತ್ವದ ಬಗ್ಗೆ ಅವರು ಉಪದೇಶ ಮಾಡಿರ್ತಕ್ಕಂಥದ್ದು ಸಾಮಾಜಿಕ ಜಾಲತಾಣಗಳಲ್ಲಿ ತಮಗೀಗೂ ಕೂಡ ಸಿಗುತ್ತೆ ಅಂತಕ್ಕಂಥದ್ದು. ಮೂಲ ಪೀಠಾಧೀಶ್ವರರ ಒಂದು ಸಿದ್ಧಾಂತವನ್ನೇ ತಿರುಚುವಂಥ ಸಾಹಸಕ್ಕೆ ತಾವು ಕೈ ಹಾಕಿರ್ತಕ್ಕಂಥದ್ದು ನನಗೆ ಬಹಳಷ್ಟು ಆಶ್ಚರ್ಯವನ್ನು ಉಂಟು ಮಾಡಿದೆ ಅನ್ನೋದನ್ನು ತಮ್ಮ ಗಮನಕ್ಕೆ ನಾನು ತರಲಿಕ್ಕೆ ಬಯಸ್ತೇನೆ. ನಾನು ಈಗಿರುವ ಸದ್ಯದ ಡಾಕ್ಟರ್ ಗುರುಗಳ ಮತ್ತು ಆ ಹಿಂದಿನ ಗುರುಗಳ ದರ್ಶನವನ್ನು ಮಾಡಿದ್ದೇನೆ, ಅವರ ವಿಚಾರಧಾರೆಗಳನ್ನು ಕೇಳಿದ್ದೇನೆ. ದಯವಿಟ್ಟು ತಮ್ಮ ಪೀಠ ಪರಂಪರೆ ಪ್ರಕಾರ ಆದ್ರೂ ಕೂಡ ತಾವು ಗಮನಿಸಬೇಕು ಅನ್ನುವಂಥದ್ದನ್ನು ನಾನು ತಮ್ಮಲ್ಲಿ ಅರಿಕೆ ಮಾಡಿಕೊಳ್ತೇನೆ ಅಂತಕ್ಕಂತಹದ್ದು. ಅದಾದ ನಂತರದಲ್ಲಿ ಆಕಸ್ಮಿಕವಾಗಿ ಅನಿವಾರ್ಯವಾಗಿ ಹೇಳಿಕೊಳ್ಳಬೇಕಾಗಿದೆ, ತಾವು ಕಲಬುರಗಿಯಲ್ಲಿ ಜಂಗಮ ಜಾತಿಯವರು ಅವಿವೇಕಿಗಳು, ಅವಿವೇಕಿತನದ ಪರಮಾವಧಿಯಲ್ಲಿ ವರ್ತಿಸ್ತಕ್ಕಂಥವ್ರು ಅನ್ನುವಂತಹದ್ದನ್ನು ತಾವು ಬಳಸಿದ್ದೀರಿ. ಬಸವಣ್ಣನವರು ಒಂದು ಜಾತಿಯನ್ನು ನಿಂದೆ ಮಾಡಲಿಕ್ಕೆ ಯಾವ ವಚನದಲ್ಲಿ ನಿಮಗೆ ಹೇಳಿಕೊಟ್ಟಿದ್ದಾರೆ ಅನ್ನುವಂತಹದ್ದು ಕೂಡ ಇಂದು ನಾನು ಅನಿವಾರ್ಯವಾಗಿ ಕೇಳಬೇಕಾಗಿರುವಂತಹ ಪ್ರಸಂಗ ಬಂದಿದೆ ಅಂತಕ್ಕಂಥದ್ದು. ಇದು ಬಸವ ತತ್ವ ಅಲ್ಲ ಅಂತಕ್ಕಂಥದ್ದನ್ನು ತಾವು ಅರ್ಥ ಮಾಡಿಕೊಳ್ಬೇಕು. ಯಾಕೆ ಅಂದರೆ ಅಲ್ಲಿ ಪಾದದ ವಿಚಾರವಾಗಿ ತಾವು ಮಾತನಾಡಿದ್ದೀರಿ. ತಮ್ಮ ಗಮನಕ್ಕೆ ನಾನು ಬಸವಣ್ಣನವರ ಒಂದು ವಚನವನ್ನು ತರಿಸೋದಾದರೆ, ಬ್ರಹ್ಮ ಪದವಿಯನ್ನು ಅಲ್ಲೇ, ವಿಷ್ಣು ಪದವಿಯನ್ನು ಅಲ್ಲೇ, ರುದ್ರ ಪದವಿಯನ್ನು ಅಲ್ಲೇ, ನಾನು ಮತ್ತಾವ ಪದವಿಯನ್ನೂ ಒಲ್ಲೆ, ನಿಮ್ಮ ಶರಣರ ಪಾದವರಿದಿಪ್ಪ ಮಹಾಪದವಿಯನ್ನೇ ಕರುಣಿಸುವಂತಕ್ಕಂತಹ ಬಸವಣ್ಣನವರ ವಚನಕ್ಕೆ ತಾವು ಏನು ಉತ್ತರವನ್ನು ಕೊಡುತ್ತೀರಿ? ಎಲ್ಲ ಶರಣರು ಜಂಗಮನ ಪಾದದ ಬಗ್ಗೆ ಸಾಕಷ್ಟು ವಚನಗಳನ್ನು ಉಲ್ಲೇಖ ಮಾಡಿದ್ದಾರೆ. ಆ ಎಲ್ಲ ವಚನಗಳನ್ನು ತಾವು ಏನು ಮಾಡುತ್ತೀರಿ ಅಂತಕ್ಕಂತಹ ಪ್ರಶ್ನೆಯನ್ನು ಇವತ್ತಿನ ದಿವಸ ಕೇಳಬೇಕಾಗಿರುವಂತಹ ಅನಿವಾರ್ಯತೆ ನಮ್ಮ ಮುಂದಿದೆ ಅಂತಕ್ಕಂತಹದ್ದು. ಒಂದು ಮರಣ ಹೊಂದಿದ ಮಠಾಧಿಪತಿ ಅಥವಾ ಒಬ್ಬ ಭಕ್ತನ ತಲೆಯ ಮೇಲೆ ಪಾದವನ್ನು ಇಡಬೇಕು ಅಂತಕ್ಕಂತಹ ಸಿದ್ಧಾಂತ ಅದು ಕೇವಲ ಜಂಗಮ ಜಾತಿಯವರಿಗೆ ಮಾತ್ರ ಮೀಸಲಾಗಿರ್ತಕ್ಕಂತಹದ್ದಲ್ಲ. ಅದು ಯಾರಿಗೆ ಮೀಸಲಾಗಿರ್ತಕ್ಕಂತಹದ್ದು ಅಂತಂದ್ರೆ, ಅದು ಜಂಗಮ ತತ್ವದಲ್ಲಿ ಯಾರಿದ್ದಾರೆ ಅವರಿಗೆ ಮೀಸಲಾಗಿರ್ತಕ್ಕಂಥದ್ದು ಅನ್ನುವಂಥದ್ದನ್ನು ತಾವು ತಿಳಿದು ಕೂಡ ಯಾಕೆ ಈ ರೀತಿ ಮಾತಾಡ್ತಾ ಇದ್ದೀರಿ ಅನ್ನೋದನ್ನು ನಾನು ಪ್ರಶ್ನೆ ಕೇಳಲಿಕ್ಕೆ ಬಯಸ್ತೇನೆ ಅಂತಕ್ಕಂಥದ್ದು. ಏನಾಗಿದೆ, ಸಾಣೇಹಳ್ಳಿ ಪೂಜ್ಯರಾದಿಯಾಗಿ ಈಗೇನೋ ಒಂದು ಟೀಮ್ ಕಟ್ಟಿಕೊಂಡು ಹೊರಟಿದ್ದಾರೆ. ಇವರೆಲ್ಲರೂ ಯಾವುದಾದ್ರೂ ಹಿರಿಯ ಪೂಜ್ಯರ ಮಾರ್ಗದರ್ಶನದಲ್ಲಿ ಹೋಗಬೇಕಾಗಿತ್ತು, ಹಿರಿಯ ಗುರುಗಳ ಸಿದ್ಧಾಂತವನ್ನು ಪಾಲನೆ ಮಾಡಬೇಕಾಗಿತ್ತು. ಆದರೆ ಇಂಗ್ಲಿಷ್ ಭಾಷೆಯಲ್ಲಿ ಇಂಗ್ಲಿಷ್ ಸಂಸ್ಕೃತಿಯನ್ನು ಕಲಿತಿರ್ತಕ್ಕಂತಹ ನಿವೃತ್ತ ಅಧಿಕಾರಿಗಳ ಮಾರ್ಗದರ್ಶನದಲ್ಲಿ ನೀವೆಲ್ಲ ಬಾಳೆ ಮಾಡ್ತಾ ಇರೋದ್ರಿಂದ, ಅವರ ಮಾರ್ಗದರ್ಶನದಲ್ಲಿ ಹೋಗ್ತಾ ಇರೋದ್ರಿಂದ ನಮ್ಮ ವೀರಶೈವ ಲಿಂಗಾಯತ ತತ್ವದ ಅಷ್ಟಾವರಣ, ಪಂಚಾಚಾರ, ಶಟಸ್ಥಲಗಳಂತಕ್ಕಂತಹ ಮೂರು ಸಿದ್ಧಾಂತಗಳನ್ನು ಆ ಪ್ರೊಫೆಸರ್ಗಳ, IAS ಅಧಿಕಾರಿಗಳ, ನಿವೃತ್ತ IAS ಅಧಿಕಾರಿಗಳ ಮಾರ್ಗದರ್ಶನದಲ್ಲಿ ಈ ಸಮಾಜವನ್ನು ಸರ್ವನಾಶ ಮಾಡುತ್ತಿದ್ದೀರಿ ಅಂತಕ್ಕಂಥದ್ದನ್ನು ತಮ್ಮ ಗಮನಕ್ಕೆ ನಾನು ತರಲಿಕ್ಕೆ ಬಯಸ್ತೇನೆ ಅಂತಕ್ಕಂಥದ್ದು. ಬಹಳಷ್ಟು ಜಾತಿಯ ವಿಚಾರವಾಗಿ ತಾವು ಮಾತನಾಡುತ್ತಿದ್ದೀರಿ. ಪ್ರತಿ ದಿವಸದ ಭಾಷಣವನ್ನು ನಾನು ಕೇಳುತ್ತಿದ್ದೇನೆ. ಎಲ್ಲರ ಮಾತುಗಳನ್ನು ಒಂದೊಂದು ಶಬ್ದವನ್ನು ಕೂಡ ಅಲಕ್ಷ್ಯ ಮಾಡಲಾರದ ಹಾಗೆ ನಾನು ಬಾಗೇವಾಡಿಯಿಂದ ಹಿಡಿದುಕೊಂಡು ನಿನ್ನೆಯ ಧಾರವಾಡದ ಭಾಷಣದವರೆಗೆ ಪರಿಪೂರ್ಣ ನಿಮ್ಮ ಎಲ್ಲರ ಭಾಷಣಗಳನ್ನು ಕೇಳುತ್ತಿದ್ದೇನೆ. ಜಾತ್ಯಾತೀತ ಸಿದ್ಧಾಂತ ಬಸವತತ್ವ, ಜಾತ್ಯಾತೀತ ಧರ್ಮವನ್ನು ಸ್ಥಾಪನೆ ಮಾಡುತ್ತೇವೆ ಅಂತ ನಾನು ಹೇಳ್ತಾ ಇದ್ದೀರಿ ತಾವು. ನಾನು ತಮ್ಮಲ್ಲಿ ಕೇಳ್ಕೊಳ್ಳಿಕ್ಕೆ ಬಯಸ್ತೇನೆ, ನೀವೇನು ಅಲ್ಲಿ ಬಹುಸಂಖ್ಯಾತರು ಕುಂತಿದ್ದೀರಿ, ಒಂದೊಂದು ಜಾತಿವಾರು ಹೆಸರನ್ನು ಹೇಳುವ ಮಠಗಳನ್ನು ತಾವು ಅಲಂಕರಿಸಿದ್ದೀರಿ. ಹಾಗಾದರೆ ಜಾತ್ಯತೀತ ನಿಲುವನ್ನು ಹೊಂದಿರತಕ್ಕಂತಹ ತಾವು ಸಾನಿಹಳ್ಳಿ ಮಠಕ್ಕೆ ಯಾವ ಜಾತಿಯ ಒಟುವನ್ನು ಉತ್ತರಾಧಿಕಾರಿ ಮಾಡಿಕೊಳ್ಳುತ್ತೀರಿ ಅನ್ನುವಂತಹ ಪ್ರಶ್ನೆಯನ್ನು ಕೇಳುವ ಅನಿವಾರ್ಯತೆ ಸೃಷ್ಟಿಯಾಗಿದೆ ಅನ್ನುವಂತಹದ್ದನ್ನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ನಾನು ಕೇಳಲಿಕ್ಕೆ ಬಯಸ್ತೇನೆ ಅಂತಕ್ಕಂತಹದ್ದು. ಅದರ ಜೊತೆಗೆ ಇನ್ನೂ ಕೆಲವು ಜನ ಪೂಜ್ಯರು ಅಲ್ಲಿ ಜಾತಿಯನ್ನು ಪ್ರತಿನಿಧಿಸ್ತಕ್ಕಂತಹ ಒಂದೊಂದು ಪೀಠವನ್ನು ಕಟ್ಟಿಕೊಂಡ ಪೂಜ್ಯರು ಅಲ್ಲಿದ್ದಾರೆ. ಅವರೆಲ್ಲರೂ ಜಾತ್ಯತೀತ ಸಿದ್ಧಾಂತಗಳನ್ನು ಮಾತಾಡ್ತಾ ಇದ್ದಾರೆ. ಜಾತಿಯ ಆಧಾರದಲ್ಲಿ ಮಠಗಳನ್ನು ಕಟ್ಟಿಕೊಂಡು ಆ ಮಠದಲ್ಲಿ ಕುಳಿತುಕೊಂಡು ಜಾತ್ಯತೀತ ಸಿದ್ಧಾಂತಗಳನ್ನು ಮಾತಾಡ್ತಕ್ಕಂಥದ್ದು ಇದು ಬಸವ ತತ್ವವೇ ಅನ್ನುವಂತಹ ಪ್ರಶ್ನೆ ಇವತ್ತಿನ ದಿವಸ ಎಲ್ಲ ರಾಜ್ಯದ ಜನಾಂಗದಲ್ಲಿ ಓಡಾಡ್ತಾ ಇದೆ ಅಂತಕ್ಕಂಥದ್ದನ್ನು ಕೂಡ ತಾವು ಅರ್ಥ ಮಾಡಿಕೊಳ್ಬೇಕು ಅಂತಕ್ಕಂಥದ್ದು. ಜೊತೆಗೆ ಈ ಜಾತಿ ಮಠಗಳು ಅಂತೇನು ಇತ್ತಿತ್ತಲಾಗಿ ಒಂದಿಷ್ಟು ಸ್ಥಾಪನೆಗೊಂಡವಲ್ಲ, ಆ ಎಲ್ಲ ಮಠಗಳನ್ನು ಸ್ಥಾಪನೆ ಮಾಡುವುದರಲ್ಲಿ, ಬಹಳಷ್ಟು ಮಠಗಳನ್ನು ಸ್ಥಾಪನೆ ಮಾಡುವುದರಲ್ಲಿ ಒಬ್ಬ ಜಂಗಮ ಸ್ವಾಮಿಯ ಪಾತ್ರ ಇದೆ ಅಂತಕ್ಕಂಥದ್ದನ್ನು ತಾವೆಲ್ಲರೂ ಬಲ್ರಿ. ಜಂಗಮ ಸಂಪ್ರದಾಯ, ವೀರಶೈವ ಲಿಂಗಾಯತ ತತ್ವ ಸಂಪ್ರದಾಯವನ್ನು ಒಳಗೊಂಡಿರ್ತಕ್ಕಂತಹ ಒಂದು ವಿರಕ್ತ ಪೀಠದ ಸಾಕಷ್ಟು ಭೂಮಿಯನ್ನು ಎಲ್ಲ ಬೇರೆ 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 ಸಮಾಜದ ಮಠಗಳಿಗೆ ಇಂತಿಷ್ಟು ಜಾಗೆಗಳನ್ನು ಕೊಟ್ಟು ಮಠವನ್ನು ಕಟ್ಟಿ ಪಟ್ಟ ಕಟ್ಟಿರ್ತಕ್ಕಂಥದ್ದು ಒಬ್ಬ ಜಂಗಮ ಸ್ವಾಮಿ ಅಂತಕ್ಕಂಥದ್ದನ್ನು ತಾವು ಅರ್ಥ ಮಾಡ್ಕೊಳ್ಬೇಕು. ಜಂಗಮ ಸ್ವಾಮಿಗಳು ಜಾತ್ಯತೀತ ಆಡಳಿತವನ್ನು ಮಾಡಿದ್ದಾರೆ ಅನ್ನೋದಕ್ಕೆ 1000 ವರ್ಷಗಳಲ್ಲಿ ಸಾಕಷ್ಟು ಇತಿಹಾಸ ಇದೆ ಅನ್ನೋದಕ್ಕೆ ಈಗಿರ್ತಕ್ಕಂತಹ ಮಠಗಳು ಸಾಕ್ಷಿಯಾಗಿದ್ದಾವೆ ಅಂತಕ್ಕಂತಹದ್ದು. ಆದರೆ ಬಹಳ ವಿಷಯದ ಅಂತಂದ್ರೆ ತಾವು ಆಡ್ತಕ್ಕಂತಹ ಪದಬಳಕೆಗಳು ಏನಿದ್ದಾವಲ್ಲ ಅವು ಯಾವ ಅಂಶವನ್ನು ಒಳಗೊಂಡಿದ್ದಾವೆ ಅಂತಕ್ಕಂತಹದ್ದನ್ನು ಈ ಸಂದರ್ಭದಲ್ಲಿ ತಮ್ಮನ್ನು ನಾನು ಕೇಳಬೇಕಾಗಿದೆ ಅಂತಕ್ಕಂತಹದ್ದು. ಇರ್ತಕ್ಕಂತಹ ಮಠದ ಭೂಮಿಯನ್ನು ಅದು ಯಾವುದೇ ಮಠದ ಕಮಿಟಿಯನ್ನು ಮತ್ತು ಮಠದ ಭಕ್ತರನ್ನು ಮತ್ತು ವೀರಶೈವ ಲಿಂಗಾಯತ ಸಮಾಜದ ಭಕ್ತರನ್ನು ಕೇಳಲಾರದೆ ದಾನವಾಗಿ ಭೂಮಿ ಕೊಟ್ಟಾಗಲೂ ಕೂಡ, ಹಣ ಕೊಟ್ಟಾಗಲೂ ಕೂಡ ಯಾರೂ ಅದನ್ನು ಪ್ರಶ್ನೆ ಮಾಡಿರುವುದಿಲ್ಲ. ಅದು ಈ ವೀರಶೈವ ಲಿಂಗಾಯತ ಸಮಾಜದ ಮಠಾಧಿಪತಿಗಳ ಔದಾರ್ಯ ಅಂತಕ್ಕಂತಹದ್ದನ್ನು ತಾವು ಅರ್ಥ ಮಾಡ್ಕೊಳ್ಬೇಕು. ಕೆಲವು ಜಾತಿವಾರು ಮಠಗಳನ್ನು ಕಟ್ಟಿರ್ತಕ್ಕಂತಹ ಉದ್ದೇಶ ಕೇವಲ ಜಾತಿಯ ಸಂಘಟನೆಯನ್ನು ಮಾಡಲಿಕ್ಕಾಗಿ ಅಂತ ಮಾತ್ರ ಅನ್ನೋದನ್ನು ತಾವು ಅರ್ಥ ಮಾಡ್ಕೋಬೇಕು. ಆ ಹಿಂದುಳಿದ ಜನಾಂಗಕ್ಕೆ ಶಿಕ್ಷಣವನ್ನು ಕೊಡಬೇಕು, ಆ ಹಿಂದುಳಿದ ಜನಾಂಗಕ್ಕೆ ಸಂಸ್ಕಾರವನ್ನು ಕೊಡಬೇಕು, ಇನ್ನೂ ಹೆಚ್ಚು ಅವ್ರನ್ನ ಎತ್ತರಕ್ಕೆ ಬೆಳೆಸಬೇಕು. ರಾಷ್ಟ್ರ ಮಟ್ಟದಲ್ಲಿ, ಅಂತಾರಾಷ್ಟ್ರ ಮಟ್ಟದಲ್ಲಿ ಆ ಕೆಳ ಸಮುದಾಯದ ಮಠಗಳು ಎಲ್ಲವೂ ಮ್ಯಾಲೆ ಏಳಬೇಕು, ಆ ಜನಾಂಗ ಮೇಲೆ ಬರಬೇಕನ್ನುವ ಸಂಕಲ್ಪ ಜಂಗಮ ಮಠಾಧಿಪತಿಗಳದಾಗಿದೆ, ವೀರಶೈವ ಲಿಂಗಾಯತ ಮಠಾಧಿಪತಿಗಳದಾಗಿದೆ ಅಂತಕ್ಕಂಥದ್ದನ್ನು ತಮ್ಮ ಗಮನಕ್ಕೆ ನಾನು ತರಲಿಕ್ಕೆ ಬಯಸ್ತೇನೆ ಅಂತಕ್ಕಂತಹದ್ದು. ಬಹಳ ವಿಶೇಷ ಅಂತಂದರೆ ಆ ಮಠಗಳಲ್ಲಿ ಕುಳಿತುಕೊಂಡು ನೀವೆಲ್ಲರೂ ಒಂದು ಕಡೆಗೆ ಸೇರಿ ಆ ವೇದಿಕೆಯಲ್ಲಿ ಜಾತ್ಯತೀತ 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 ಅಂತಕ್ಕಂತಹ ಶಬ್ದವನ್ನು ಏನು ಬಳಸ್ತಾ ಇದ್ದೀರಿ, ಅದು ಕರ್ಣ ಕರ್ಕಶವಾಗ್ತಾ ಇದೆ ಸಮಾಜಕ್ಕೆ ಅಂತಕ್ಕಂತಹದ್ದು ತಮಗೆ ಗೊತ್ತಿಲ್ಲ ಅಂತಕ್ಕಂತಹದ್ದು. ಕಾರಣ, ತಾವು ಹೇಳ್ತಕ್ಕಂತಹ ತೆಗೆದುಕೊಂಡಿರ್ತಕ್ಕಂತಹ ನಿಲುವು ಅತ್ಯಂತ ಧರ್ಮಬಾಹಿರ ಮತ್ತು ಸಮಾಜ ಬಾಹಿರವಾಗಿರ್ತಕ್ಕಂಥದ್ದಾಗಿದೆ ಅನ್ನೋದನ್ನು ತಮ್ಮ ಗಮನಕ್ಕೆ ನಾನು ಈ ಮೂಲಕ ಗೌರವಪೂರ್ವಕವಾಗಿ ತರಲಿಕ್ಕೆ ಬಯಸ್ತೇನೆ ಅಂತಕ್ಕಂತಹದ್ದು. ಬಹಳ ವಿಶೇಷ ಅಂತಂದ್ರೆ ನಾನು ಮಾತ್ರ ಜಾತ್ಯತೀತ ಸಿದ್ಧಾಂತದಲ್ಲಿ ಇದ್ದೇನೆ ಅನ್ನೋದನ್ನು ಬಹಳ ಸ್ಪಷ್ಟವಾಗಿ ಹೇಳಲಿಕ್ಕೆ ಬಯಸ್ತೇನೆ. ಯಾವ್ಯಾವ ಜಾತಿ ಮಠಗಳಂತಿದ್ದಾವೆ ಆ ಮಠಗಳಲ್ಲಿ ನಾನು ಹೋಗ್ತೇನೆ, ಅಲ್ಲಿ ಸ್ನಾನ ಪೂಜೆಯನ್ನು ಮಾಡ್ತೇನೆ, ಅಲ್ಲಿ ಪ್ರಸಾದವನ್ನೂ ಮಾಡ್ತೇನೆ, ಅಲ್ಲಿ ವಸತಿಯನ್ನೂ ಮಾಡ್ತೇನೆ. ಅವರು ಕೂಡ ಸೌಹಾರ್ದಯುತವಾಗಿ ನಮ್ಮ ಮಠಗಳಿಗೆ ಬರ್ತಾ ಇದ್ದಾರೆ. ಪರಸ್ಪರ ನಾವು ಸ್ನೇಹಿತರಾಗಿದ್ದೇವೆ. ಎಲ್ಲ ಜಾತಿಯ ಸ್ವಾಮಿಗಳು ನಾವು ಪರಸ್ಪರ ಸ್ನೇಹಿತರಾಗಿದ್ದೇವೆ. ಒಡೆದಾಳುವ ವಿಚಾರವನ್ನು ನಾವು ಎಂದೂ ಕೂಡ ಪ್ರಸ್ತಾವನೆ ಮಾಡಿಲ್ಲ. ಇಂತಹ ಸೌಹಾರ್ದಯುತವಾಗಿರ್ತಕ್ಕಂತಹ ವಾತಾವರಣಕ್ಕೆ ತಾವು ಬೆಂಕಿ ಹಚ್ಚುವ ಕೆಲಸವನ್ನು ಮಾಡಬಾರ್ದು ಅಂತೇಳಿ ಎಲ್ಲ ಆ ಏನು ಬಸವ ಸಂಸ್ಕೃತಿ ಯಾತ್ರೆ ಅಂತ ಹೊರಟಿದೆ, ಅಲ್ಲಿ ಉಪದೇಶ ಮಾಡುವ ಪೂಜ್ಯರಿಗೆ ನಾನು ಈ ಮೂಲಕ ಕೇಳಿಕೊಳ್ಳಿಕ್ಕೆ ಬಯಸ್ತೇನೆ ಅಂತಕ್ಕಂಥದ್ದು. ಇನ್ನು ಒಂದನ್ನು ಅಲ್ಲಿರುವ ಎಲ್ಲ ಪೂಜ್ಯರಿಗೆ ನಾನು ಕೇಳಿಕೊಳ್ಳೋದೇನು ಅಂತಂದರೆ, ನಿಮಗೇನಾದರೂ ಧರ್ಮ ಸ್ಥಾಪನೆ ಮಾಡುವ ವಿಚಾರ ಇದ್ದರೆ ಮಹಾವೀರರ ಹಾಗೆ, ಬುದ್ಧನ ಹಾಗೆ ಒಂದು ಬಸವ ಧರ್ಮ ಅಂತಕ್ಕಂಥದ್ದನ್ನು ಸ್ಥಾಪನೆ ಮಾಡಬೇಕು ಅಂಥೇಳಿ ತಮ್ಮೆಲ್ಲರಲ್ಲಿ ನಾನು ಕೇಳಿಕೊಳ್ತೇನೆ. ಬಸವ ಧರ್ಮಕ್ಕೆ ಯಾರದೇ ವಿರೋಧ ಇಲ್ಲ, ಬಸವ ತತ್ವವನ್ನು ಹೇಳಲಿಕ್ಕೆ ಯಾರದೇ ವಿರೋಧ ಇಲ್ಲ. ಆದರೆ ನೀವೇನು ಮಾಡ್ತಾ ಇದ್ದೀರಿ ಅಂತಂದ್ರೆ ಆ ಬಸವಣ್ಣನವರ ಹೆಸರನ್ನು ಹೇಳಿಕೊಂಡು ಇಡೀ ಅಖಂಡ ಸಮಾಜವನ್ನು ಲಿಂಗಾಯತ ವೀರಶೈವ, ವೀರಶೈವ ಲಿಂಗಾಯತ ಈ ಎರಡನ್ನೂ ಒಳಗೊಂಡಿರ್ತಕ್ಕಂಥ ಸಮಾಜವನ್ನು ಒಡಿಬೇಕು ಅನ್ನುವಂತಹ ಒಂದು ದಾರ್ಶ್ಯವನ್ನು ಏನು ತೋರಿಸ್ತಾ ಇದ್ದೀರಿ, ಇದು ಸರಿಯಲ್ಲ ಅನ್ನೋದನ್ನು ತಮ್ಮಲ್ಲಿ ನಾನು ಅರಿಕೆ ಮಾಡಿಕೊಳ್ತೇನೆ. ಪರಮ ಪೂಜ್ಯರೇ, ಒಂದು ಮಾತನ್ನು ನಾನು ತಮಗೆ ಹೇಳೋದಾದರೆ, ಹಳೆ ನಾಣ್ಯ ಕರಗಿಸಿ ಹೊಸ ನಾಣ್ಯಕ್ಕೆ ತನ್ನ ಮುದ್ರೆಯನ್ನು ಒತ್ತಿಕೊಳ್ಳುವ ರಾಜನಂತೆ ಅಂಥೇಳಿ ಸಿದ್ದಯ್ಯ ಪುರಾಣಿಕರ ಒಂದು ವಚನ ನಂಗೆ ನೆನಪಾಗ್ತದೆ. ನಾನು ಹೇಳೋದಿಷ್ಟೇ, ಹಳೆ ನಾಣ್ಯಗಳನ್ನು ಕರಗಿಸಿ, ಅವೆಲ್ಲ ಹಳೆ ನಾಣ್ಯಗಳದಾವ, ಆ ನಾಣ್ಯಗಳನ್ನು ಕರಗಿಸಿ ಅದಕ್ಕೆ ನಿಮ್ಮ ಮುದ್ರೆಯನ್ನು ಒತ್ತಿಕೊಳ್ಳುವ ಸಾಹಸವನ್ನು ಮಾಡಲಾರದೆ ನಿಮ್ಮದೇ ಆದ ಒಂದು ಮಟೀರಿಯಲನ್ನು ಸಂಗ್ರಹ ಮಾಡಿ ನೀವು ಅದನ್ನೊಂದು ಹೊಸ ನಾಣ್ಯವನ್ನು ಮಾಡಿದರೆ ಒಳ್ಳೆಯದಾದೀತು ಅಂತಕ್ಕಂಥದ್ದು. ಇದು ವೀರಶೈವ ಇರ್ಬೋದು, ಲಿಂಗಾಯತ ಇರ್ಬೋದು, ಸಾವಿರ ಸಾವಿರ ವರ್ಷಗಳಿಂದ ಚಲಾವಣೆಯಾಗಿ ಇಲ್ಲಿಯವರೆಗೆ ನಡೆದುಕೊಂಡು ಇನ್ನೂ ಮುಂದೆ ಸಾವಿರಾರು ವರ್ಷ ನಡೆಯಲಿರುವ ನಾಣ್ಯವೇ ಹೊರತಾಗಿ, ಆದ್ರೆ ಇದನ್ನು ಕರಗಿಸಿ ನಿಮ್ಮ ಮುದ್ರೆಯನ್ನು ಒತ್ತಿಕೊಳ್ಳುವ ಸಾಹಸವನ್ನು ನೀವ್ಯಾರೂ ಮಾಡಬಾರ್ದು ಅಂತ ಹೇಳಿ ನಿಮ್ಮ ಗಮನಕ್ಕೆ ನಾನು ತರಲಿಕ್ಕೆ ಬಯಸ್ತೇನೆ. ಇನ್ನೊಂದು, ತಾವು ಹೇಗೆ ಮಾತಾಡ್ತಾ ಇದ್ದೀರಿ ಅಲ್ಲಿದ್ದವರೆಲ್ಲರೂ ಅಂತಂದ್ರೆ, ಬಸವಣ್ಣನವರನ್ನ ನೀವೇ ಖರೀದಿ ಮಾಡಿದ್ದೀರಿ ಅನ್ನುವ ರೀತಿಯಲ್ಲಿ ಮಾತಾಡ್ತಾ ಇದ್ದೀರಿ. ಕರ್ನಾಟಕದಲ್ಲಿ ನೀವು ಮಾತ್ರ ಬಸವ ತತ್ವವನ್ನು ಆಚರಣೆ ಮಾಡುತ್ತಿದ್ದೀರಿ ಅನ್ನುವಂತಹ ಮಾತುಗಳನ್ನು ಆಡುತ್ತಿದ್ದೀರಿ. ಪ್ಯೂರ್ ಬಸವ ತತ್ವದವರು ನಾವು ಅಂತಕ್ಕಂಥದ್ದನ್ನು ತಮ್ಮ ಗಮನಕ್ಕೆ ನಾವು ತರಲಿಕ್ಕೆ ಬಯಸ್ತೇವೆ. ಯಾಕೆ ಅಂತಂದ್ರೆ ಯಾವುದೇ ಸಮಾಜವನ್ನು ಒಡೆಯುವ ಹೀನ ಕೆಲಸವನ್ನು ನಾವು ಇವತ್ತಿನ ತನಕ ಮಾಡಿಲ್ಲ. ಎಲ್ಲ ಸಮಾಜದವ್ರನ್ನ ನಮ್ಮ ಮಠಗಳಲ್ಲಿ ಬೆಳೆಸುವಂತ ಬಂದಿದ್ದೇವೆ. ನಾವು ಬಹಳ ವಿಶೇಷವಾದ ಸಂಸ್ಕಾರವನ್ನು ಕೊಟ್ಟಿದ್ದೇವೆ. ಒಂದು ಭಜಂತ್ರಿ ಸಮಾಜದ ಒಂದು ಹುಡುಗಿ ನನ್ನ ಹತ್ರ ಬಂತು, ಅಜ್ಜವರೇ ನನಗೆ SSLCಯಲ್ಲಿ ಚಲೋ ಅಂಕಗಳು ಬಂದಿದ್ದಾವೆ, ನನಗೆ ಮುಂದೆ ಓದಲಿಕ್ಕೆ ಅನಾನುಕೂಲತೆ ಇದೆ ಅಂದಾಗ ನಾನು ಆ ಮಗುವಿಗೆ ಒಂದು ಮಾತನ್ನು ಹೇಳಿದೆ. ನಿಮ್ಮ ತಂದೆ ಏನು ಮಾಡ್ತಾನೆ ಅಂತ ನಾ ಕೇಳಿದೆ. ನಮ್ಮ ತಂದೆ ಬರೇ ಕುಡಿತಾನೆ ಮಲಗ್ತಾನೆ ಅಂತ ಒಂದು ಮಾತನ್ನು ಹೇಳಿದಾಗ ಆ ಹುಡುಗಿಗೆ ನಾನು ಒಂದು ಮಾತನ್ನು ಹೇಳಿದೆ, ತಂದೆ ಕುಡಿದು ಹಾಳು ಮಾಡುವಾಗ ನಾನು ಸಮಾಜದ ಹಣವನ್ನು ನಿನಗೆ ಕೊಡೋದು ತಪ್ಪಾಗ್ತದೆ, ನಿಮ್ಮ ತಂದೆನೂ ಬದಲಾವಣೆ ಆಗಬೇಕು, ನೀನೂ ಬದಲಾವಣೆ ಆಗಬೇಕು ಅಂತೇಳಿ ಆ ಮಗುವಿಗೆ ಹೇಳಿದಾಗ ಹೇಗೆ ಅಂತ ಆ ಮಗು ನನ್ನನ್ನು ಕೇಳ್ತು. ಆ ಭಜಂತ್ರಿ SC ಸಮಾಜದ ಮಗುವಿಗೆ ನಾನು ಹೇಳಿದೆ, ಒಂದು ಮಾತು ನಿಮ್ಮ ಅಪ್ಪನಿಗೆ ನೀವು ಹೋಗಿ ಕೇಳು, ಸರಾಯಿ ಬೇಕೋ ನಾನು ಬೇಕು ಅಂತ ಪ್ರಶ್ನೆಯನ್ನು ಕೇಳು. ನಿಮ್ಮ ತಂದೆ ಸರಾಯಿ ಬೇಕು ಅಂದರೆ ನಿಮ್ಮ ತಂದೆಯನ್ನು ಬಿಟ್ಟು ನೀನು ಓದಲಿಕ್ಕೆ ಪ್ರಯತ್ನ ಮಾಡು. ಆ ತಂದೆಯ ಸ್ಥಾನದಲ್ಲಿ ನಿಂತುಕೊಂಡು ನೀ ಎಲ್ಲಿಯವರೆಗೆ ಓದ್ತೆ ಅಲ್ಲಿವರೆಗೆ ನನ್ನ ಮಠದಿಂದ ನಾನು ಓದಿಸ್ತೇನೆ. ಒಂದು ವೇಳೆ ಆತ ಸರಾಯಿ ಬೇಡ ನೀನು ಬೇಕು ಅಂದ್ರೂ ಕೂಡ ನಾನು ಓದಿಸ್ತೇನೆ. ನಿಮ್ಮ ತಂದೆ ಚಟಮುಕ್ತನಾಗಬೇಕು, ನೀನು ವಿದ್ಯಾವಂತಳಾಗಬೇಕು ಅಂತೇಳಿ ನಾನು ಆ ಮಗುವಿಗೆ ತಾಯಿಯನ್ನು ಅವಳನ್ನು ಕುಂದಿರಿಸಿಕೊಂಡು ಹೇಳಿದಾಗ ಅವಳು ನನ್ನ ಮಾತನ್ನು ಒಪ್ಪಿ ತಂದೆಗೆ ಹೇಳಿಕೊಂಡಾಗ ತಂದೆಯ ಮನಸ್ಸಿನ ಮೇಲೆ ಪರಿಣಾಮ ಆಗಿ ಇನ್ನು ಮೇಲೆ ನಾನು ಸರಾಯಿ ಬೇಡ, ನನಗೆ ನೀನೇ ಬೇಕು ಮಗಳೇ ಅಂತೇಳಿ ಒಪ್ಪಿಕೊಂಡ. ಅವತ್ತಿನಿಂದ ಆ ಮಗಳನ್ನು ಓದಿಸುವ ಸಹಾಯ ಮಾಡುವ ಪ್ರಯತ್ನವನ್ನು ನಾನು ಮಾಡಿದೆ. ಇವತ್ತಾಕಿ ಡಾಕ್ಟರ್ ಆಗಿದ್ದಾಳೆ ಅನ್ನುವಂಥದ್ದನ್ನು ತಮ್ಮ ಗಮನಕ್ಕೆ ನಾನು ತರಲಿಕ್ಕೆ ಬಯಸ್ತೇನೆ. ಪೂಜ್ಯರೇ, ಒಂದು ಉದಾಹರಣೆಯನ್ನು ಕೊಟ್ಟಿದ್ದೇನೆ. ಯಾವ್ಯಾವ ಸಮಾಜದಲ್ಲಿ ಯಾರ್ಯಾರನ್ನ ಔದ್ಯೋಗಿಕವಾಗಿ, ಆರ್ಥಿಕವಾಗಿ, ಸಾಮಾಜಿಕವಾಗಿ ನಾನು ಈ ಮೇಲಕ್ಕೆತ್ತಿದ್ದೇನೆ ಅನ್ನೋದನ್ನು ಇವ್ರನ್ನ ಕರ್ಕೊಂಡು ಬಂದು ತೋರಿಸುವ ಅವಶ್ಯಕತೆ ಬಂತು ಅಂತಂದರೆ ನಾನು ಕರ್ಕೊಂಡು ಬಂದು ತೋರಿಸುವ ಪ್ರಯತ್ನವನ್ನು ಮಾಡ್ತಾ ಇದ್ದೇನೆ. ನಾವು ಎಲ್ಲೂ ಕೂಡ ಬಸವ ತತ್ವ ಹಿಂಗೆ ಹೇಳುತ್ತೆ, ನಾವು ಹಿಂಗೆ ಮಾಡ್ತಾ ಇದ್ದೀವಿ ಅಂತ ಹೇಳ್ಕೊಂಡಿಲ್ಲ. ನಾವು ಹೇಳಿಕೊಳ್ಳುವ ಅನಿವಾರ್ಯತೆಯನ್ನು ತಾವು ಸೃಷ್ಟಿ ಮಾಡ್ತಾ ಇದ್ದೀರಿ. ನಮ್ಮ ಲಿಂಗಾಯತ ವೀರಶೈವ, ವೀರಶೈವ ಲಿಂಗಾಯತ ಮಠಗಳು ಯಾವುದೇ ಪರಿಸ್ಥಿತಿ ಒಳಗ ಜಾತ್ಯತೀತವಾದ ನಿಲುವನ್ನು ತಾಳಿದ್ದಾವೆ. ಇಡೀ ಅಖಂಡ ಕರ್ನಾಟಕದಲ್ಲಿ ಎಲ್ಲ ಸಮಾಜದವರಿಗೆ ಶಿಕ್ಷಣವನ್ನು ಕೊಡುವಲ್ಲಿ ವೀರಶೈವ ಲಿಂಗಾಯತ ಮಠಗಳ ಪಾತ್ರ ಬಹಳ ದೊಡ್ಡದು. ನಿಮ್ಮ ಮಠವನ್ನು ಹಿಡಿದುಕೊಂಡು ಕಾರಣ ಅಂದರೆ ಇವರು ಇಬ್ರಾಹಿಂ ಅಂತಕ್ಕಂಥ CM Ibrahim ಅಂತಕ್ಕಂಥ ಮಾಜಿ ಕೇಂದ್ರ ಮಂತ್ರಿಗಳು ಬಹಳ ಮುಕ್ತ ಕಂಠದಿಂದ ನಾನು ಸಿರಿಗೆರೆ ಮಠದ ವಿದ್ಯಾರ್ಥಿ ಅಂತ ಹೇಳ್ಕೊಳ್ತಾ ಇದ್ದಾರೆ. ಅಂದರೆ ನಿಮ್ಮ ಮಠವೂ ಜಾತ್ಯತೀತ, ನಮ್ಮ ಮಠವೂ ಜಾತ್ಯತೀತ. ಆದರೆ ಜಾತ್ಯತೀತ ಸಿದ್ಧಾಂತದಲ್ಲಿ ಶರಣರ, ದಾಸರ, ಆಚಾರ್ಯರ ಎಲ್ಲ ಸಿದ್ಧಾಂತಗಳನ್ನು ನಾವು ಸಮಾನವಾಗಿ ಕಂಡುಕೊಂಡು ಬಂದಿರತಕ್ಕಂಥವ್ರು ಅನ್ನೋದನ್ನು ತಮಗೆ ನಾನು ಹೇಳಬೇಕಾಗಿಲ್ಲ. ಅಲ್ಲಿ ಏನು ವೇದಿಕೆ ಮೇಲೆ ಇದ್ದೀರಿ, ಎಲ್ಲ ಪೂಜ್ಯರು ನನಗಿಂತ ಹಿರಿಯರು ಇದ್ದೀರಿ, ಓದಿದವರು ಇದ್ದೀರಿ. ಆದ್ರೆ ಆ ಎಲ್ಲ ವಿಚಾರಗಳನ್ನು ಬಿಟ್ಟು ಇವತ್ತಿನ ದಿವಸ ಈ ರೀತಿ ಹೊರಟಿರ್ತಕ್ಕಂಥದ್ದು ನಿಮ್ಮದು ಅತ್ಯಂತ ದುರುದ್ದೇಶದಿಂದ ಕೂಡಿರ್ತಕ್ಕಂಥದ್ದು ಅನ್ನೋದನ್ನು ನಾ ಅಲ್ಲಿರ್ತಕ್ಕಂತಹ ಸದ್ಯದ ಈ ಇವರೇನು ಗದುಗಿನ ಶ್ರೀಗಳಿದ್ದಾರೆ, ಅವರು ನಾಗನೂರು ಮಠಕ್ಕಿದ್ದಾಗ ವೀರಶೈವ ಅಧ್ಯಯನ ಸಂಸ್ಥೆ ಅಂತಕ್ಕಂಥದ್ದನ್ನು ಸ್ಥಾಪನೆ ಮಾಡಿದರು, ಸಂಶೋಧನಾ ಸಂಸ್ಥೆ ಅಂತಕ್ಕಂಥದ್ದನ್ನು ಸ್ಥಾಪನೆ ಮಾಡಿದರು. ಅಲ್ಲಿ ಇನ್ನೊಬ್ಬರು ಶಿವಮೊಗ್ಗ ಜಿಲ್ಲೆಯಲ್ಲಿ ಅನಂತಪುರದ ಜಗದ್ಗುರುಗಳಂತಿದ್ದಾರೆ, ಅವರು ಮಲೆನಾಡ ವೀರಶೈವ ಮಠಾಧಿಪತಿಗಳ ಪರಿಷತ್ ಅಂತ ಮಾಡಿದರು. ಎಲ್ಲರೂ ನೀವು ವೀರಶೈವ ಅಂತ ಹೇಳಿ ಮಾಡಿರ್ತಕ್ಕಂಥವ್ರು ಏಕಕಾಲಕ್ಕೆ ಈ ರೀತಿ ಹೋಗಿರ್ತಕ್ಕಂಥದ್ದು ತೆಗೆದುಕೊಂಡ ತೀರ್ಮಾನ ಅತ್ಯಂತ ಸಮಾಜಕ್ಕೆ ಆಘಾತವನ್ನು ಉಂಟು ಮಾಡಿದೆ ಅಂತಕ್ಕಂಥದ್ದನ್ನು ತಾವು ಅರ್ಥ ಮಾಡ್ಕೋಬೇಕು ಅನ್ನೋದನ್ನು ಈ ಮೂಲಕ ನಾನು ಹೇಳಲಿಕ್ಕೆ ಬಯಸ್ತೇನೆ ಅಂತಕ್ಕಂಥದ್ದು. ಪಂಚಪೀಠಗಳ ಬಗ್ಗೆ ಉಲ್ಲೇಖವನ್ನು ಮಾಡ್ತಾ ಇದ್ದೀರಿ. ಸಭೆಗಳಲ್ಲಿ ಮತ್ತು ಸುದ್ದಿಗೋಷ್ಠಿಗಳಲ್ಲಿ ಪಂಚಪೀಠಗಳ ವಿಚಾರಗಳನ್ನು ನೀವು ಮಾಡ್ತಾ ಇದ್ದೀರಿ. ಪಂಚಪೀಠಗಳು ಬಸವಣ್ಣನವರನ್ನ ವಿರೋಧ ಮಾಡಿರುವುದು ಸತ್ಯ, ಅದನ್ನು ನಾನು ಕೂಡ ಒಪ್ಕೊಳ್ತೇನೆ. ಎಷ್ಟೋ ಸಾರಿ ಬಸವಣ್ಣನವರ ಫೋಟೋ ತೆಗೆದ ಮೇಲೆ ನಾವು ಹೋಗ್ತೀವಿ ಅನ್ನುವಂತಹ ಮಾತುಗಳನ್ನು ಅವರು ಆಡಿದ್ದನ್ನು ಕೂಡ ಈ ಸಮಾಜ ಮರೆತಿಲ್ಲ ಅಂತಕ್ಕಂಥದ್ದು ಕೂಡ ಸತ್ಯ ಅಂತಕ್ಕಂಥದ್ದು. ಆದರೆ ಅದು ತಪ್ಪು ಅನ್ನುವಂಥದ್ದನ್ನು ನಾನು ಕೂಡ ಹೇಳಲಿಕ್ಕೆ ಬಯಸ್ತೇನೆ. ಇಲ್ಲಿ ಆಚಾರ್ಯರು, ಶರಣರು, ಉಳಿದೆಲ್ಲ ಮಹಾಸ್ವಾಮಿಗಳು ಬಹಳ ದೊಡ್ಡ ಕೊಡುಗೆಯನ್ನು ಈ ಸಮಾಜಕ್ಕೆ ಕೊಟ್ಟಿದ್ದಾರೆ ಅಂತಕ್ಕಂಥದ್ದು ನನ್ನ ಆಸೆ ಇಷ್ಟೇ. ಈಗ ಪಂಚಾಚಾರ್ಯರು ಕೂಡ ಕಾಲಕ್ಕೆ ಸ್ವಲ್ಪ ಆದರೂ ಬದಲಾವಣೆ ಆಗಬೇಕು ಅಂತೇಳಿ ಹೇಳಲಿಕ್ಕೆ ನಾನು ಪಂಚಾಚಾರ್ಯರಿಗೂ ಕೂಡ ಹೇಳಲಿಕ್ಕೆ ಬಯಸ್ತೇನೆ ಅಂತಕ್ಕಂಥದ್ದು. ಪಂಚಾಚಾರ್ಯರ ಕೆಲವು ತಪ್ಪು ನಿರ್ಧಾರಗಳು ಈ ಸಮಾಜದ ವಿಘಟನೆಗೆ ಕಾರಣ ಆಗಿದೆ ಅಂತಕ್ಕಂಥದ್ದು ಈಗ ಸದ್ಯಕ್ಕೆ ಎಲ್ಲ ಶಿವಾಚಾರ್ಯರಿಗೆ, ಎಲ್ಲ ಸ್ವಾಮಿಗಳಿಗೆ ಮತ್ತು ಸಮಾಜಕ್ಕೂ ಕೂಡ ಅರಿವಾಗಿದೆ. ಪಂಚಪೀಠಗಳು ಕೂಡ ಬದಲಾವಣೆ ಆಗುವ ಕಾಲ ಇದು ಅತ್ಯಂತ ಸನ್ನಿಹಿತವಾಗಿದೆ ಅಂತಕ್ಕಂಥದ್ದು. ಶೀಘ್ರದಲ್ಲಿ ಪಂಚಪೀಠಗಳು ಸಮಾಜದ ಹಿತಕ್ಕಾಗಿ, ಸಮಾಜದ ಏಕತೆಗಾಗಿ ಕೇವಲ ಅವತ್ತಿನ 19ನೇ ತಾರೀಕಿನ ಸಭೆಗೆ ಬಂದರೆ ಸಾಲದು, ಪಂಚಪೀಠಾಧೀಶ್ವರರು ಅವತ್ತಿನ ಸಭೆಗೆ ಬಂದರೆ ಸಾಲದು. ಆದರೆ ನೀವು ಮಾನಸಿಕವಾಗಿ ಬದಲಾವಣೆ ಆಗೋದ್ರಿಂದ ಸಮಾಜ ಬದಲಾವಣೆ ಆಗುತ್ತೆ ಅಂತಕ್ಕಂಥದ್ದನ್ನು ಅವ್ರಿಗೂ ಕೂಡ ನಾನು ಹೇಳಲಿಕ್ಕೆ ಬಯಸ್ತೇನೆ ಅಂತಕ್ಕಂಥದ್ದು. ಇವತ್ತಿನ ದಿವಸ ನಾವೇನು ಮಾಡಿದೀವಿ ಅಂತಂದ್ರೆ ಬಸವಣ್ಣನವರ ಭಾವಚಿತ್ರವನ್ನು, ರೇಣುಕಾಚಾರ್ಯರ ಭಾವಚಿತ್ರವನ್ನು, ಹಾನಗಲ್ ಕುಮಾರಸ್ವಾಮಿಗಳ ಭಾವಚಿತ್ರವನ್ನು ನಾವು ವೇದಿಕೆ ಮೇಲೆ ಹಾಕೋದು ಬೇಡ ಅಂತ ಹೇಳಿ ತೀರ್ಮಾನವನ್ನು ತೆಗೆದುಕೊಂಡಿದ್ದೇವೆ. ಕಾರಣ ಏನು ಅಂತಂದ್ರೆ ನಮ್ಮದು ವೀರಶೈವ ಲಿಂಗಾಯತ ಬಸವ ತತ್ವ, ಆಚಾರ್ಯರ ತತ್ವ ಎಲ್ಲವನ್ನ ಒಳಗೊಂಡಿರ್ತಕ್ಕಂತಹದ್ದಲ್ಲ, ಇದು ಒಂದು ಬೇರೆ ವಿಶಿಷ್ಟವಾಗಿರ್ತಕ್ಕಂತಹದ್ದು. ಈ ಸಮಾಜ ವ್ಯಕ್ತಿ ಪ್ರಧಾನವಾದ ತತ್ವವನ್ನು ಹೇಳ್ತಕ್ಕಂಥದ್ದಲ್ಲ, ಇದು ತತ್ವ ಪ್ರಧಾನವಾಗಿರ್ತಕ್ಕಂತಹ ವೀರಶೈವ ಲಿಂಗಾಯತವನ್ನ ಯಾರೂ ವ್ಯಕ್ತಿ ಪ್ರಧಾನ ಮಾಡಬಾರ್ದು ಅಂತಕ್ಕಂತಹದ್ದು. ಬಸವಣ್ಣನವರನ್ನ ಹಿಡ್ಕೊಂಡು ನೀವು ಬಡದಾಡೋದು, ರೇಣುಕಾದಿ ಆಚಾರ್ಯರನ್ನ ಹಿಡ್ಕೊಂಡು ಅವರು ಬಡದಾಡೋದು, ಈ ಎರಡೂ ಪಂಗಡಗಳಲ್ಲಿ ಅಂದ್ರೆ ರೇಣುಕರು ಮತ್ತು ಬಸವಣ್ಣನವರ ಹೆಸರಿನಲ್ಲಿ ಸಮಾಜ ಛಿದ್ರ ಛಿದ್ರ ಆಗ್ತಾ ಇದೆ. ಅದಕ್ಕಾಗಿ ಅವರಿಬ್ಬರು ಈ ಸಮಾಜವನ್ನು ಒಂದು ಮಾಡಲಿಕ್ಕೆ ಬಂದವರೇ ಹೊರತಾಗಿ ಛಿದ್ರ ಛಿದ್ರ ಮಾಡಲಿಕ್ಕೆ ಬಂದವರು ಅಲ್ಲ ಅಂತಕ್ಕಂಥದ್ದನ್ನ ತಾವೆಲ್ಲರೂ ಅರ್ಥ ಮಾಡ್ಕೊಳ್ಬೇಕು ಅಂತೇಳಿ ಅತ್ಯಂತ ವಿನಮ್ರ ಭಾವದಿಂದ ನಾನು ಸಣ್ಣವನಾಗಿ ಬೇಡಿಕೊಳ್ತೇನೆ ಅಂತಕ್ಕಂಥದ್ದು. ನಾವು ಇವತ್ತಿನ ದಿವಸ 19ನೇ ತಾರೀಕಿಗೆ ಏಕತಾ ಸಮಾವೇಶಕ್ಕೆ ನಾವೇನು ಮಾಡಿದೀವಿ ಅಂತಂದ್ರೆ ಅಂಗೈ ಒಳಗಿನ ಲಿಂಗದ ಚಿತ್ರವನ್ನ ಪ್ರಕಟ ಮಾಡಿದ್ದೇವೆ. ಅಂಗೈ ಒಳಗಿನ ಲಿಂಗದ ಚಿತ್ರವನ್ನು ಯಾವ ಕಾರಣಕ್ಕಾಗಿ ಪ್ರಕಟ ಮಾಡಿದ್ದೇವೆ ಅಂತಂದ್ರೆ, ಇದು ಲಿಂಗ ಪಂಚಪೀಠದ ಶಿವಾಚಾರ್ಯರ ಕೈಯಲ್ಲಿ, ಪೀಠಾಚಾರ್ಯರ ಕೈಯಲ್ಲೂ ಅದೇ ಇದೆ, ಬಸವಾದಿ ಶರಣರ ತತ್ವ ಹೇಳ್ತಕ್ಕಂಥವರ ಕೈಯಲ್ಲೂ ಕೂಡ ಅದೇ ಇದೆ. ಇನ್ನೂ ಬೇರೆ ಬೇರೆ ಸಂಪ್ರದಾಯಗಳನ್ನು, ಅದ್ವೈತ ಸಂಪ್ರದಾಯವನ್ನು ಹೇಳುವ ಸಿದ್ಧಾರೂಢರ, ಶಿವಾನಂದರ ಇತ್ಯಾದಿ ಸಂಪ್ರದಾಯಸ್ಥರ ಕೈಯಲ್ಲಿನೂ ಕೂಡ ಲಿಂಗ ಇದೆ. ಇದು ತತ್ವ ಅಂತಕ್ಕಂತಹ ಆಧಾರವಾಗಿ ಇಟ್ಟುಕೊಂಡು ಇದನ್ನು ಮಾತ್ರ ನಾವು ಹೇಳುವಂಥ ಪ್ರಯತ್ನವನ್ನು ಮಾಡಿದ್ದೇವೆ. ನಿನ್ನಿನ ದಿವಸ ಒಬ್ಬರಾಗ್ಲೇ ಸುದ್ದಿ ಕೊಟ್ಟ ಬಿಟ್ರು, ನಾವು ಏನು ಮಾಡ್ತೀವೋ ಅದನ್ನ ಕಾಪಿ ಹೊಡೆದು ಬಿಡ್ತಾರೆ. ಆಗಿಂದಾಗ ನಾವು ಇಲ್ಲಿ ಏನೇನು ನಿರ್ಧಾರಗಳನ್ನು ತೆಗೆದುಕೊಳ್ತೀವೋ ಅದನ್ನ ಕಾಪಿ ಹೊಡಿತಾರೆ. ಏನು ಮಾಡ್ತಾರೆ, ಈ ಸಿಂಬಾಲನ್ನು ನಾವು ಲಿಂಗಾಯತ ಧರ್ಮಕ್ಕೆ ಇಟ್ಕೊಳ್ತೇವೆ ಅನ್ನುವಂಥ ಮಾತು. ಆಗ್ಲೇ ಬಸವಣ್ಣನ ಕೈಯ ಬಿಟ್ಟು ಬಿಟ್ರು ಅವ್ರು, ಒಂದ ಹೊಡೆತಕ್ಕೆ ಕೈ ಬಿಟ್ಟು ಬಿಡ್ತಾರೆ. ಅಂದ್ರೆ ನಮ್ಮದು ಯಾವುದು ಚಲೋ ಅನಿಸ್ತೈತೆ ಅದನ್ನ ಆಗ್ಲೇ ಎಮರ್ಜೆನ್ಸಿ ಕಾಪಿ ಹೊಡೆದ ಬಿಡ್ತಾರ. ಈ ಕಾಪಿ ಹೊಡೆದು ಪಾಸ್ ಆಗುವ ಕೆಲಸವನ್ನ ನೀವ್ಯಾರು ಮಾಡಬಾರ್ದು ಅಂತಕ್ಕಂಥದ್ದನ್ನು ಕೂಡ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತೇನೆ. ಇವತ್ತಿನ ದಿವಸ ಇನ್ನೂ ಒಂದು ಪೇಪರ್ನಲ್ಲಿ ಒಂದು ಸುದ್ದಿ ಬಂದಿದೆ, ಅದು ಕೂಡ ಪ್ರಮುಖ ಪತ್ರಿಕೆ. ಆ ಪತ್ರಿಕೆಯಲ್ಲಿ ಏನು ಬಂದಿದೆ ಅಂದ್ರೆ, ಶೀಘ್ರದಲ್ಲಿ ವೀರಶೈವ ಲಿಂಗಾಯತ ಮಹಾಸಭೆ ಇಬ್ಬಾಗ ಆಗುತ್ತದೆ ಅಂತಕ್ಕಂತಹ ಮಾತನ್ನ ಅಲ್ಲಿ ತಾವು ಯಾರೋ ಬರೆದಿರ್ತಕ್ಕಂಥದ್ದನ್ನು ನಾನು ನೋಡಿದೆ. ಮಾನ್ಯರೇ, 122 ವರ್ಷಗಳ ಹಿಂದೆ ಹುಟ್ಟಿರ್ತಕ್ಕಂಥ ಅಖಿಲ ಭಾರತ ವೀರಶೈವ ಮಹಾಸಭೆ, ಅದನ್ನು ಸ್ಥಾಪನೆ ಮಾಡಿರ್ತಕ್ಕಂಥವ್ರು ಪೂಜ್ಯ ಹಾನಗಲ್ ಕುಮಾರ ಮಹಾಸ್ವಾಮಿಗಳವರು. ಆದರೆ ಆ ಸ್ಥಾಪನೆಯ ಕಾರ್ಯದಲ್ಲಿ ಏನು ಈಗ ಒಳಪಂಗಡ ಅಂತದವ, ಎಲ್ಲ ಒಳಪಂಗಡಗಳ ಮುಖಂಡರು ಅವತ್ತಿನ ದಿವಸ ಒಂದಾಗಿ ಮಾಡಿರ್ತಕ್ಕಂಥ ಸಂಸ್ಥೆ ಅದು ಅಂತಕ್ಕಂಥದ್ದು ತಮ್ಮ ಅರಿವಿಗೆ ಇರಲಿ. ಆ ಒಂದು ಸಂಸ್ಥೆಯನ್ನು ಒಡಿಬೇಕನ್ನುವಂತಹ ಒಂದು ಹುನ್ನಾರ ನಿಮ್ಮದು ಯಾಕೆ? ನೀವು ಸಂಸ್ಥೆಯನ್ನು ಕಟ್ಟೋದಾದರೆ ಕಟ್ಟಿಕೊಳ್ಳಿ, ಅದಕ್ಕಿಂತ ಬಹಳ ಎತ್ತರದ ಮಟ್ಟದಲ್ಲಿ ಬೆಳೆಸಿಕೊಳ್ಳಿ. ಆದ್ರೆ ಅದನ್ನು ಒಡಿಬೇಕು ಅನ್ನುವಂಥ ಹುಚ್ಚು ಸಾಹಸವನ್ನು ಮಾಡಿದರೆ ನಡೆಯೋದಿಲ್ಲ. ಕಾರಣ ಏನು? ಅಲ್ಲಿ ಭೀಷ್ಮರಂತಹ ನಮ್ಮ ಸಮಾಜದ ಭೀಷ್ಮಾಚಾರ್ಯರಂತಹ ಒಬ್ಬ ಮಹಾನ್ ವ್ಯಕ್ತಿ ಇದ್ದಾರೆ, ಶಾಮನೂರು ಶಿವಶಂಕರಪ್ಪನವರು. ಶಾಮನೂರು ಶಿವಶಂಕರಪ್ಪನವರನ್ನ ನಮ್ಮ ವೀರಶೈವ ಲಿಂಗಾಯತ ಸಮಾಜ ಎಂದೂ ಮರೆಯಲಿಕ್ಕೆ ಸಾಧ್ಯ ಇಲ್ಲ ಅಂತ ಮಹಾಪುಣ್ಯಾತ್ಮ ಅವರು. ಯಾಕೆ ಅಂತಂದ್ರೆ 2017-18ರಲ್ಲಿ ನೀವೇನು ಇವತ್ತು ಕೆಲವು ಜನ ಉಳ್ಕೊಂಡಿರಿ, ನಿಮ್ಮವರು ಅವತ್ತಿನ ದಿವಸ 8 ಜನ ರಾಜ್ಯದ ಸಚಿವರಿದ್ರು. ಅವತ್ತಿನ ದಿವಸ ಬಹಳ ದೊಡ್ಡ ದೊಡ್ಡ ಸ್ವಾಮಿಗಳಿದ್ರು, ಪಾಪ ಅವ್ರು ಆಕಸ್ಮಿಕ ಲಿಂಗದೊಳಗಾಗ್ಬಿಟ್ರು, ಇವ್ರು ಕೆಲವು ಜನ ಹೊರಗೆ ಹೋಗ್ಬಿಟ್ರು. ಆದ್ರೆ ಅಂತಿಂಥವ್ರಿಂದನೇ ಪ್ರತ್ಯೇಕ ಧರ್ಮ ಸ್ಥಾಪನೆ ಮಾಡ್ಲಿಕ್ಕೆ ಆಗ್ಲಿಲ್ಲ. ನೀವು ಚಿಯಾ ಮಿಯಾ ಅಂತಕ್ಕಂಥವ್ರು ಧರ್ಮ ಸ್ಥಾಪನೆ ಮಾಡೋದನ್ನು ನೋಡ್ಬಿಟ್ರೆ ನನಗೆ ಅಸಾಧ್ಯ ಅನಿಸ್ತಾ ಇದೆ. ಯಾಕೆ ಈ ಹುಚ್ಚು ಸಾಹಸಕ್ಕೆ ನೀವು ಕೈ ಹಾಕಿದ್ದೀರಿ ಅಂತ ಅನಿಸ್ತಾ ಇದೆ. ನಿಮಗೆ ಗೊತ್ತಿರಲಿ, ಅಖಿಲ ಭಾರತ ವೀರಶೈವ ಮಹಾಸಭೆಯಲ್ಲಿ ಹಿರಿಯರಾದ ಭೀಷ್ಮಾಚಾರ್ಯರಂತಹ ಶಾಮನೂರ್ ಶಿವಶಂಕರಪ್ಪನವರಿದ್ದಾರೆ. ಅದರ ಜೊತೆಗೆ ಇನ್ನೊಂದೇನು ಅಂತಂದ್ರೆ ಅರ್ಜುನನಂತಹ ಪಾತ್ರವನ್ನು ವಹಿಸುವ ಈಶ್ವರ ಖಂಡ್ರೆ ಇದ್ದಾರೆ. ಗಮನದಾಗಿರ್ಲಿ, ಭೀಮನ ಪಾತ್ರ ವಹಿಸುವಂತಹ ದಕ್ಷ ಹಿರಿಯ ಪೊಲೀಸ್ ಅಧಿಕಾರಿಗಳು, ನಿವೃತ್ತ ಅಧಿಕಾರಿಗಳಾದ ಶಂಕರ್ ಬಿದರಿ ಇದ್ದಾರೆ. ಅದರ ಜೊತೆಗೆ ಧರ್ಮರಾಜನಂತಹ ಎಷ್ಟೋ ಸಾವಿರ ಜನ ಸ್ವಾಮಿಗಳು ಮತ್ತು ಸಮಾಜದ ಗಣ್ಯರಿದ್ದಾರೆ. ಇಂಥವರೆಲ್ಲರೂ ಸೇರಿಕೊಂಡು ನಿಮ್ಮ ಕೌರವರ ಪಾತ್ರಕ್ಕೆ ಅವಕಾಶ ಕೊಡೋದಿಲ್ಲ, ಧರ್ಮ ಸಾಮ್ರಾಜ್ಯವನ್ನು ನಾವು ಒಡೀಲಿಕ್ಕೆ ಬಿಡೋದಿಲ್ಲ ಅಂತಕ್ಕಂಥದ್ದನ್ನು ಈ ಸಂದರ್ಭದಲ್ಲಿ ತಮ್ಮ ಗಮನಕ್ಕೆ ನಾನು ತರಲಿಕ್ಕೆ ಬಯಸ್ತೇನೆ. ಅಖಿಲ ಭಾರತ ವೀರಶೈವ ಲಿಂಗಾಯತ ಮಹಾಸಭೆ ಔದಾರ್ಯವನ್ನು ತೋರಿ 100 ವರ್ಷಗಳ ನಂತರದಲ್ಲಿ ಆ ಲಿಂಗಾಯತ ಶಬ್ದವನ್ನು ಸೇರಿಸಿಕೊಂಡಿದೆ. ಕಾರಣ, ಅದನ್ನು ಸಿದ್ಧಗಂಗಾ ಹಿರಿಯ ಶ್ರೀಗಳು, ಲಿಂಗೈಕ್ಯ ಸಿದ್ಧಗಂಗಾ ಹಿರಿಯ ಶ್ರೀಗಳು ಆ ಲಿಂಗಾಯತ ಪದವನ್ನು ಸೇರಿಸಿಕೊಂಡು ಬಿಡ್ರಿ, ಜಗಳ ಕಡಿಮೆ ಆಗತ್ತೆ ಅಂತ ಹೇಳಿದರು. ಆ ಕಾರಣಕ್ಕಾಗಿ ಔದಾರ್ಯದಿಂದ ಸೇರಿಸಿಕೊಂಡ ಶಬ್ದವನ್ನು ಇವತ್ತಿನ ದಿವಸ ನೀವು ಏನು ಮಾಡ್ತಾ ಇದ್ದೀರಿ? ಅವತ್ತಿನ ದಿವಸ ಒಂದೇ ಬೇಡಿಕೆಯನ್ನಿಟ್ರಿ, ಲಿಂಗಾಯತ ಪದ ಸೇರಿಸಿಕೊಂಡು ಬಿಟ್ರೆ ನಮ್ಮ ವಿರೋಧ ಇಲ್ಲ ಅಂತಕ್ಕಂಥ ಮಾತನ್ನು ಹೇಳಿದ್ರಿ. ಇವತ್ತು ಅದನ್ನು ಸೇರಿಸಿಕೊಂಡ್ರೂ ಕೂಡ ಸಮಾಧಾನ ನಿಮಗಿಲ್ಲ ಮತ್ತು ಅದನ್ನು ಒಡಿಬೇಕು ಅಂತ ಹೋಗ್ತಾ ಇದ್ದೀರಿ. ಅಂದರೆ ನಿಮ್ಮ ಉದ್ದೇಶ ಅತ್ಯಂತ ಕಲುಷಿತ ಮತ್ತು ಸಂಕುಚಿತ ಮನೋಭಾವದಿಂದ ಕೂಡಿದೆ ಅನ್ನುವಂಥದ್ದನ್ನು ನಿಮ್ಮೆಲ್ಲರ ಗಮನಕ್ಕೆ ನಾನು ತರಲಿಕ್ಕೆ ಬಯಸ್ತೇನೆ ಅಂತಕ್ಕಂಥದ್ದು.